Hi friends, welcome back to my channel. ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಕ್ಲಾಸ್ 3ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಕ್ಲಾಸ್ 3ಯಲ್ಲಿ ಏನು ಹೇಳ್ಕೊಡ್ತಿದ್ದೀನಿ ಅಂದರೆ ರಿಂಗು ಮತ್ತು ಹುಕ್ಸು ಹೇಗೆ ಸ್ಟಿಚಿಂಗ್ ಹೇಗೆ ಹೊಲಿಯೋದು ಸೂಜಿಯಿಂದ ಅಂತ ನಾನು ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎರಡು ಥ್ರೆಡ್ಡನ್ನು ದಾರ ಎರಡೆಳೆ ಇಟ್ಕೊಳ್ಳಿ, ಎರಡೆಳೆ ಇಟ್ಕೊಂಡು ಈ ರೀತಿ ಪೋಣಿಸ್ಕೊಳ್ಳಿ. ಕಾಟನ್ ಫ್ಯಾಬ್ರಿಕ್ ಹೇಳಿದ್ನಲ್ಲ, ಆ ಫ್ಯಾಬ್ರಿಕಲ್ಲೇ ನೀವು ಹುಕ್ಸು ಕಾಜ ಎಲ್ಲದನ್ನು ಹೊಲಿಬೋದು ಫ್ರೆಂಡ್ಸ್. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಎರಡೆಳೆ ನಾವು ಮಾಡ್ಕೊಂಡು ಅದನ್ನು ಈ ರೀತಿ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡ್ರೆ ನಾಲ್ಕು ಎಳೆ ಆಗುತ್ತೆ. ನಾಲ್ಕು ಎಳೆನ ಈ ರೀತಿ ನೀಟಾಗಿ ನಾಟ್ ಹಾಕ್ಕೊಳ್ಳಿ ಗಂಟು. ನಾನು ನಿನ್ನೆ ಕ್ಲಾಸಲ್ಲಿ ತೋರಿಸಿದ್ನಲ್ಲ ಹೆಮ್ಮಿಂಗು ಮತ್ತು ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ಎರಡು ಟೈಪಲ್ಲಿ ತೋರಿಸಿದ್ದೆ. ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ನೀವು ಕೂಡ ಬಿಗಿನರ್ಸ್ ಆಗಿದ್ದರೆ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ನೋಡಿ, ಫಸ್ಟು ಈ ರೀತಿ ಸೂಜಿ ಒಳಗಡೆಯಿಂದ ಹೀಗೆ ಮೇಲೆ ತಗೊಳ್ಳಿ. ತಗೊಂಡು ಮತ್ತು ಈ ರೀತಿ ಸೂಜಿ ಹಿಂಗೆ ಸೂಜಿ ಬಿಟ್ಟು ಸೂಜಿ ಫುಲ್ಲು ಒಳಗೆ ತಗೊಂಡೋಗಬೇಡಿ, ಹಾಗೆ ಒಳಗೆ ಕೆಳಗಡೆಯವರೆಗೂ ಹೋಗಿ ಸ್ವಲ್ಪ ಗ್ಯಾಪ್ ಇಟ್ಟು ಒಂದು ಇಂಚು ಬೇಡ, ಒಂದು ಕಾಲು ಇಂಚಷ್ಟು ಈ ರೀತಿ ಗ್ಯಾಪ್ ಬಿಟ್ಟು ಹೇಳ್ಕೊಳ್ಳಿ. ಇದೇ ರೀತಿ ಮೂರು ಟ್ರಿಪ್ ದಾರ ಬರಬೇಕು ನೋಡಿ. ಈ ರೀತಿ ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೀವು ಬಿಗಿನರ್ಸ್ ಆಗಿದ್ದರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಮತ್ತು ಇದನ್ನ ಇಟ್ಕೊಂಡು ಈ ಸೂಜಿನ ಉಲ್ಟಾ ತಿರುಗಿಸ್ಕೊಳ್ಳಿ. ಉಲ್ಟಾ ತಿರುಗಿಸ್ಕೊಂಡು ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಲಾಸ್ಟಿಗೆ ಏನು ಮಾಡಬೇಕು, ನೀವು ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ನೋಡಿ, ಟೈಟ್. ಇದೇ ರೀತಿ ಅಡ್ಜಸ್ಟ್ ಎಷ್ಟಿದೆಯೋ ಅಷ್ಟಕ್ಕೂ ಈ ರೀತಿ ಸೂಜಿ ಉಲ್ಟಾ ಇಟ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ರಿಂಗ್ ಹಾಕೋದು ಅಷ್ಟೇನು ಕಷ್ಟದ ಕೆಲಸ ಏನಲ್ಲ, ತುಂಬ ಈಸಿಯಾಗಿ ಹಾಕ್ಬೋದು. ತುಂಬ ಜನ ಮಿಷನಲ್ಲೂ ಕೂಡ ಹೇಳ್ಕೊಡ್ತಾರೆ. ನಾನು ಮುಂದಕ್ಕೆ ಮಿಷನಲ್ಲೇ ಹೇಗೆ ನಾವು ರಿಂಗ್ ಪಟ್ಟಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಇದಿಷ್ಟು ಇನ್ನೂ ಒಂದು ಟ್ರಿಪ್ ಹಾಕ್ಬಿಟ್ಟು ಇದಿಷ್ಟು ಆದಮೇಲೆ ನೀಟಾಗಿ ಇದರೊಳಗೆ ಬಿಟ್ಟು ಈ ಬಟ್ಟೆ ಒಳಗೆ ಬಿಟ್ಟು ಮತ್ತೆ ಒಂದು ನಾಟ್ ಹಾಕ್ಕೊಳ್ಳಿ. ಅಷ್ಟೇ ಫ್ರೆಂಡ್ಸ್, ಕಾಜಾ ಹೊಲಿಯೋದಾಯಿತು.
ನೋಡಿ, ನಾವೇನು ಬೇಗ ಬೇಗನೆ ಹೊಲಿಬೋದು ಫ್ರೆಂಡ್ಸ್. ಕಾಜಾ ಬಂದು ಹುಕ್ಸ್ ಬಂದು ಸ್ವಲ್ಪ ಒಂದೆರಡು ನಿಮಿಷ, ಒಂದು ನಿಮಿಷ, ಅದಕ್ಕಿಂತ ಇದೊಂದು ನಿಮಿಷ ಲೇಟ್ ಆಗುತ್ತೆ. ನಾನು ಇನ್ನೊಂದು ಕಾಜಾ ಕೂಡ ಹಾಕಿ ತೋರಿಸ್ತೀನಿ ನಿಮಗೆ ಎಷ್ಟು ಬೇಗ ಮುಗಿಯುತ್ತೆ ಅಂತ. ನೋಡಿ, ಇನ್ನೊಂದ್ಸಲ ನೀಟಾಗಿ ನೋಡ್ಕೊಳ್ಳಿ. ಸೂಜಿ ಫಸ್ಟು ಕೆಳಗಡೆಯಿಂದ ಬಂದು ಈ ರೀತಿ ಮಾಡ್ಕೊಳ್ಳಿ. ಮೂರು ಸರಿ ದಾರ ಬರಬೇಕು, ಮೂರೆಳೆ ದಾರ ಬರಬೇಕಿಲ್ಲಿ. ಈ ದಾರ ಬಂದು ನಾಲ್ಕು ಎಳೆ ಪೋಣಿಸ್ಕೊಂಡಿದ್ದೀವಿ ಫ್ರೆಂಡ್ಸ್. ಸಾರಿ, ಟಂಗ್ ಸ್ಲಿಪ್ ಆಗ್ತಿದೆ. ನೋಡಿ, ಈಗ ಈ ರೀತಿ ನೀವು ಇದು ಈ ದಾರ ಎಳಿತೀರಲ್ಲ, ಅವಾಗ ಟೈಟಾಗಿ ಎಳ್ಕೊಳ್ಳಿ. ಅವಾಗ ನೀಟಾಗಿ ಇದು ಜಡೆ ರೀತಿ ಬರಬೇಕು. ನಾನು ನಿಮಗೆ ಕಾಣಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಉದ್ದ ಮಾಡಿದ್ದೀನಿ ಇದು ರಿಂಗು. ನೀವು ಇನ್ನೂ ಸ್ವಲ್ಪ ಸಣ್ಣ ಕೂಡ ಮಾಡ್ಕೋಬೋದು. ನೋಡಿದ್ರ ಫ್ರೆಂಡ್ಸ್, ಇಷ್ಟೇ ಕಾಜಾ ಹೊಲಿಯೋದು ಎಷ್ಟು ಈಸಿ ಅನ್ನೋದನ್ನು ನೀವು ನೋಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಜಡೆ ಥರ. ಇನ್ನೂ ಸ್ವಲ್ಪ ಕ್ಲೋಸಪ್ ಆಗಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮತ್ತು ಅದೇ ರೀತಿ ಒಳಗಡೆ ತಗೊಂಡು ಈ ರೀತಿ ನಾಟ್ ಹಾಕ್ಕೊಂಡ್ರೆ ಮುಗೀತು. ಅದೇ ನಾಲ್ಕು ಎಳೆ ದಾರನೇ ಫ್ರೆಂಡ್ಸ್ ಹುಕ್ಸಿಗೂ ಕೂಡ. ನೋಡಿ, ನಾನು ಗೋಲ್ಡ್ ಪ್ಯಾಕೆಟ್ ಇದೆ, ಇದು ಹುಕ್ಸ್ ಚೆನ್ನಾಗಿ ಬರುತ್ತಂತ ಇದನ್ನು ತೊಗೊಂಡಿದ್ದೀನಿ ಕ್ವಾಲಿಟಿ. ನಿಮಗೆ ಯಾವ ಯಾವ ಟೈಪ್ ಹುಕ್ಸ್ ತೊಗೊಂಡಿದ್ದೀರಲ್ಲ ಅದರಲ್ಲೇ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೂ ಅಷ್ಟೇ ಡಬಲ್ ಫೋಲ್ಡಿಂಗ್ ಈ ರೀತಿ ಮಾಡ್ಕೊಂಡು ನೀವು ಹುಕ್ಸನ್ನು ಈ ರೀತಿ ಕೈಯಲ್ಲಿ ಇಟ್ಕೋಬೇಕು. ಯಾವಾಗಲೂ ನೀವು ಹುಕ್ಸ್ ಹೊಲಿಯಬೇಕಾದ್ರೆ ಒಂದು ಸೈಡ್ ಈ ರೀತಿ ನಿಮ್ಮ ಬೆರಳುಗಳಿಂದ ಈ ರೀತಿ ಇಟ್ಕೊಳ್ಳಿ. ನೋಡಿ, ಟೈಟಾಗಿ ಹೀಗೆ ಬಂದು ಹೀಗೆ ಸೂಜಿ ತಲೆ ಮೇಲಿಂದ ಒಂದು ಸುತ್ತು ಇದೇ ರೀತಿ 5 ಟೈಮ್ಸ್ ಮಾಡ್ಕೊಳ್ಳಿ. ಇದು ಒಂದು ಹೋಲಿಗೆ ಬಂದು 5 ಟೈಮ್ಸ್. ಸೂಜಿ ತಲೆ ಮೇಲಿಂದ ತಗೊಳ್ಳಿ, ಆವಾಗಲೇ ನೀವು ಬಂದು ಈ ಹುಕ್ಸ್ ಬಂದು ನೀಟಾಗಿ ಟೈಟಾಗಿ ಕೂರುತ್ತೆ. ಈಗ ಈ ಕಡೆ ಸೈಡು ಅದೇ ರೀತಿ ಮಾಡ್ಕೊಳ್ಳೋಣ.
ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮಾತಾಡಬೇಕಾದ್ರೆ ಯಾವ್ದಾರು ಮಿಸ್ಟೇಕ್ ಇದ್ದರೆ ಸಾರಿ, ಅದು ಮಾತಾಡಬೇಕಾದ್ರೆ ಮಿಸ್ ಆಗ್ತಿದೆ. ನೋಡಿ ಫ್ರೆಂಡ್ಸ್, ಈಗ ಈ ಸೂಜಿ ಈ ರೀತಿ ತಲೆ ಮೇಲಿಂದ ಹುಕ್ಸ್ ಇದೆಯಲ್ಲ, ಹುಕ್ಸ್ ಒಳಭಾಗದಿಂದ ಈ ರೀತಿ ತಗೊಳ್ಳಿ. ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ ತೋರಿಸ್ತೀನಿ. ಈ ರೀತಿ ಬಂದು ಸೂಜಿನ ಸುತ್ತಿ ಹುಕ್ಸ್ ಒಳಗಡೆ, ಹುಕ್ಸ್ ತಲೆ ಮೇಲೆ ಈ ರೀತಿ 5 ಟೈಮ್ಸ್ ಮಾಡ್ಕೊಳ್ಳಿ. ನೀವು ಬ್ಲೌಸ್ ಹೊಲಿಯೋದಲ್ಲಿ ಮತ್ತು ಹೆಮ್ಮಿಂಗು, kaaja, ಹುಕ್ಸು ಇದು ಮೂರು ತುಂಬ ಮೇಯ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಬಿಗಿನರ್ಸ್ ಆಗಿದ್ದರೆ ಫಸ್ಟು ಇದನ್ನೇ ಕಲಿಸ್ಬೇಕು, ಕಲಿಬೇಕು. ಎಲ್ಲೇ ಹೋದರೂ ಇದನ್ನೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಲಿಸೋದು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ಅಂತ. ನೆಕ್ಸ್ಟು ಈ ರೀತಿ ಸ್ವಲ್ಪ ಎಕ್ಸೆಸ್ ಆಗಿರೋ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ಇದೇ ರೀತಿ ಇನ್ನೊಂದು ಹುಕ್ಸ್ ಕೂಡ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ನಾನು ಸೂಜಿಯಲ್ಲಿ. ನೋಡಿ, ಇದು ಅಷ್ಟೆ. ನಾವು ಈ ಕಡೆ ನೋಡಿ ಫ್ರೆಂಡ್ಸ್, ಈ ಎಡ್ಜಸ್ಸಿಗೆ ಈ ಕಡೆ ಸೈಡು 5, ಒಂದು ಹೊಲಿಗೆ 5 ಸೈಡು, ಮತ್ತು ಈ ಕಡೆ ಸೈಡು ಅಷ್ಟೇ ಫ್ರೆಂಡ್ಸ್. 5 ಸಲ ಈ ರೀತಿ ಗಂಟ ನಾಟ್ ಹಾಕ್ಕೊಳ್ಳಿ. ಇದು ಫಸ್ಟ್ ಟೈಮ್ ಸ್ವಲ್ಪ ಕಷ್ಟ ಅನಿಸುತ್ತೆ ಹುಕ್ಸ್ ಹಾಕೋದು, ಮತ್ತು ನೀವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಈಸಿ ಆಗುತ್ತೆ ಫ್ರೆಂಡ್ಸ್. ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದವರೆಲ್ಲರೂ ಕಮೆಂಟ್ ಮಾಡಿ, ಮತ್ತು ಒಂದು ಪಕ್ಕದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ, ಬಾಯ್. ಯಾರೆಲ್ಲ ಈ ಕ್ಲಾಸಿಗೆ ಜಾಯ್ನ್ ಆಗ್ತೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್.